ಅರ್ಥಪೂರ್ಣವಾದಂತಹ ಕ್ರಾಂತಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಂಪೂರ್ಣವಾಗಿ ಅರ್ಥವ್ಯವಸ್ಥೆ ಹದಗೆಟ್ಟು ಹೋಗಿತ್ತು. ವಿದೇಶದಲ್ಲಿ ಚಿನ್ನ ಅಡವಿಟ್ಟು ಬಂದಿದ್ರು ಆಗಿನ ಪ್ರಧಾನಿ. ಚಿನ್ನ ಅಡವಿಟ್ಟಿದ್ರು ಆಗಿನ ಪ್ರಧಾನಮಂತ್ರಿಯಾಗಿದ್ದಂತಹ ಚಂದ್ರಶೇಖರ್ ಅವರು. ಆಗ ಭಾರತದ ಕೈಯಲ್ಲಿದ್ದದ್ದು ಒಂದು ಶತಕೋಟಿ ಡಾಲರ್, ಒಂದು ಶತಕೋಟಿ ವಿದೇಶಿ ವಿನಿಮಯದ ಮೀಸಲು ನಿಧಿ ಮಾತ್ರ ಇದ್ದದ್ದು. ಹದಿನೈದು ದಿನದಲ್ಲಿ ದಿವಾಳಿಯಾಗುವಂತಹ ಸ್ಥಿತಿ ಭಾರತಕ್ಕೆ ಆಗ, ಅಂತಹ ಸ್ಥಿತಿ ತಲುಪಿತ್ತು ಭಾರತ. ಆ ಹೊತ್ತಲ್ಲಿ ಕೇಂದ್ರ ಹಣಕಾಸು ಸಚಿವರಾಗಿದ್ರು ಡಾಕ್ಟರ್ ಮನಮೋಹನ್ ಸಿಂಗ್. ಸಿಂಗ್ರನ್ನ ಆಹ್ವಾನಿಸ್ತಾರೆ. ನಂತರ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರು ಬರ್ತಾರಲ್ಲ, ಆವಾಗ ಅವ್ರನ್ನ ಆಹ್ವಾನಿಸ್ತಾರೆ. ಸಚಿವ ಸ್ಥಾನ ವಹಿಸಿಕೊಂಡ ಬಳಿಕ ಒಂದಷ್ಟು ಸುಧಾರಣೆಯಾಗುತ್ತೆ. ಅದು ಫಲಿಸದ ಕಾರಣ ತೊಂಬತ್ತೊಂದರ ಬಜೆಟ್ನಲ್ಲಿ ಬದಲಾವಣೆಗಳಾಗ್ತವೆ. ಆ ಬಜೆಟ್ನಲ್ಲಿ ಉದಾರ ಆರ್ಥಿಕ ನೀತಿಯನ್ನ ಜಾರಿಗೆ ತರ್ತಾರೆ ಮನಮೋಹನ್ ಸಿಂಗ್. ಅದು ಫಲಿಸದ ಕಾರಣ ತೊಂಬತ್ತೊಂದರ ಬಜೆಟ್ನಲ್ಲಿ ಬದಲಾವಣೆಗಳು, ಬಜೆಟ್ನಲ್ಲಿ ಉದಾರ ಆರ್ಥಿಕ ನೀತಿಯನ್ನ ಜಾರಿಗೆ ತರ್ತಾರೆ. ಅಂದ್ರೆ ಅವರ ಆರ್ಥಿಕ ತಜ್ಞತೆ ಏನಿದೆ, ಅವರ ಇದ್ದಂತಹ ಕ್ಷಮತೆ ಏನಿದೆ, ಅದು ಬಹಳಷ್ಟು ಬದಲಾವಣೆಗಳಿಗೆ ಕಾರಣ ಆಗುತ್ತೆ. ಆ ಬದಲಾವಣೆಗಳೇ ಇವತ್ತಿನ ಆರ್ಥಿಕ ಸುಭದ್ರತೆಗೆ ನಾಂದಿ ಹಾಡಿರೋದು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರು ತಂದಂತಹ ಬದಲಾವಣೆ, ಎಲ್ ಪಿ ಜಿ ಮೂಲಕ ದೇಶದ ಚಿತ್ರಣವನ್ನೇ ಬದಲಾಯಿಸ್ತಾರೆ. ಒಂದು ಕಾಲದಲ್ಲಿ ಭಾರತ ಆರ್ಥಿಕತೆಯಲ್ಲಿ ಪಾಕಿಸ್ತಾನಕ್ಕಿಂತ ಹಿಂದಿತ್ತಂತೆ, ಲೆಕ್ಕ ಹಾಕಿ ಎಂತಹ ಪರಿಸ್ಥಿತಿ ಅದು ಅನ್ನೋದನ್ನ. ಆದರೆ ಯಾವಾಗ ಹಣಕಾಸು ಸಚಿವರಾಗಿ ಮನಮೋಹನ್ ಸಿಂಗ್ ಅವರು ಬರ್ತಾರೋ, ಎಲ್ ಪಿ ಜಿ ಮೂಲಕ ಆರ್ಥಿಕ ಸುಧಾರಣೆಯನ್ನ ಉನ್ನತಗೊಳಿಸ್ತಾರೆ. ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಜಾರಿಯಾಗತ್ತೆ. ಗ್ಲೋಬಲೈಸೇಷನ್ ನಾವೀಗ ಮಾತನಾಡ್ತಾ ಇದ್ದೀವಿ, ಅವೆಲ್ಲವೂ ಆಗ ಬಾಗಿಲು ತೆರೆದದ್ದು ಮನಮೋಹನ್ ಸಿಂಗ್ ಅವರ ಆರ್ಥಿಕ ತಜ್ಞರ ಒಂದು ಉನ್ನತ ಆಲೋಚನೆ ಏನಿದೆ, ಸಮಯೋಚಿತ ಯೋಜನೆಗಳೇನಿವೆ, ಅದು ಅವರನ್ನ ಒಬ್ಬ ಆರ್ಥಿಕ ಕ್ರಾಂತಿಕಾರನನ್ನಾಗಿ ನೋಡುತ್ತೆ. ದೇಶ ಇವತ್ತಿಗೂ ಕೂಡ ನೆನಪಿಸ್ಕೊಳ್ಳುತ್ತೆ.
ಎಸ್, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇನ್ನಿಲ್ಲ. ಅವರ ಹಾದಿಯನ್ನ ನಾವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದೀವಿ. ರಾಜಕೀಯ ಕ್ಷೇತ್ರಕ್ಕೆ, ಆರ್ಥಿಕ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಅವರು ಕೊಟ್ಟಂತಹ ಕೊಡುಗೆ ಇದೆಯಲ್ಲ, ಇದು ಅವಿಸ್ಮರಣೀಯ. ಆರ್ಥಿಕ ಕ್ರಾಂತಿಯ ಹರಿಕಾರ, ಅವರು ನಡೆದು ಬಂದ ಹಾದಿ. ಪ್ರಥಮ ಅಲ್ಪಸಂಖ್ಯಾತ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಎರಡು ಬಾರಿ ಐದು ವರ್ಷ ಪ್ರಧಾನಿಯಾಗಿ ದೇಶದ ಚುಕ್ಕಾಣಿಯನ್ನ ಹಿಡಿದಿದ್ರು. ಸಾಕಷ್ಟು ಕ್ರಾಂತಿಕಾರಕ ಬದಲಾವಣೆಗಳನ್ನು ಅವರು ತಂದಿದ್ರು. ಆ ಬದಲಾವಣೆಗಳೇ ಭಾರತಕ್ಕೆ ಸ್ಫೂರ್ತಿಯಾಗಿತ್ತು.
ಇನ್ನು ಅವರು ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡು ರಾಜಕೀಯ ಮತ್ತು ಆರ್ಥಿಕವಾಗಿ ಬದಲಾವಣೆಗಳನ್ನು ತರುವುದರ ಜೊತೆ ಜೊತೆಗೆ ಅವರ ಮಾತುಗಳಿದೆಯಲ್ಲ, ಸ್ಫೂರ್ತಿದಾಯಕ ಮಾತುಗಳು ಎಷ್ಟೋ ಮಂದಿಗೆ ಜೀವನದ ಹಾದಿಯನ್ನು ತೋರಿಸ್ಕೊಟ್ಟಿದೆ. ಮನಮೋಹನ್ ಸಿಂಗ್ ಅವರು ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಸಮಸ್ಯೆಯಿಂದ ಬಳಲ್ತಾ ಇದ್ರು.